ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ಮೇಲೆ ಸಹ ಅಲ್ಪ ಸ್ವಲ್ಪ ಆದ್ರೂ ನಮಗೆ ಕ್ಲಾರಿಟಿ ಬಂದಿದೆ. ಬಟ್ ಧ್ರುವಂತ್ ಅವರ ವಿಚಾರ ತಗೊಂಡ್ರೆ ಧ್ರುವಂತ್ ಅವ್ರ ಬಗ್ಗೆ ಎಲ್ಲೂ ಸಹ ಯಾವುದೇ ರೀತಿ ಕ್ಲಾರಿಟಿ ನಮ್ಗೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಧ್ರುವಂತ್ ಅವರು ಕೆಲವು ಎಪಿಸೋಡ್ ಗಳಲ್ಲಿ, ಕೆಲವು ದಿನಗಳಲ್ಲಿ ತುಂಬಾ ಒಳ್ಳೆಯವ್ರ ತರ ಕಾಣಿಸ್ಕೊಳ್ತಾರೆ, ಕೆಲವೊಂದು ಎಪಿಸೋಡ್ಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಕಾಣಿಸ್ತಾರೆ. ಈಗ ಕಳೆದ ಎರಡು ಮೂರು ಎಪಿಸೋಡ್ ಗಳಿಂದ ನಾವು ಧ್ರುವಂತರನ್ನ ನೋಡೋದಾದ್ರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರವಾಗಿ ಹಿಂದೆ ಕೂತ್ಕೊಂಡು ಬ್ಯಾಕ್ ಬೆಂಚಿಂಗ್ ತುಂಬಾ ಅಂದ್ರೆ ತುಂಬಾ ಮಾಡ್ತಾ ಇದ್ದಾರೆ. ಅವರು ಇಲ್ಲದೆ ಇದ್ದಾಗ ಅವರ ಕುರಿತಾಗಿ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಎಸ್ಪೆಷಲಿ ಇದು ಯಾರ ಬಗ್ಗೆ ಅಂದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ಸೂರಜ್ ಅವ್ರ ವಿಚಾರದಲ್ಲಿ. ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಯಾಕೆ ಇದು ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನಾನು ಹೇಳ್ತೀನಿ ಅಂದ್ರೆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಧ್ರುವಂತ್ ಅವರು ನಾನು ರಕ್ಷಿತಾ ಶೆಟ್ಟಿಗೆ ಅಣ್ಣ ಅಂತ ತುಂಬಾ ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು three four weeks Bigg Boss ಮನೆ ನಮಗೆ ಕಾಣಿಸ್ಕೊಂಡ್ರು. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅವ್ರಿಗೆ ಏನಾದ್ರೂ ಇಷ್ಟ ಆಗ್ಲಿಲ್ಲ, ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ನಾಟಕ ಆಡ್ತಾ ಇದಾರೆ ಅಂತ ಅವ್ರಿಗೆ ಅನ್ಸಿದ್ರೆ ಡೈರೆಕ್ಟ್ ಆಗಿ ಹೋಗಿ ರಕ್ಷಿತಾ ಶೆಟ್ಟಿ ಅದನ್ನ ಕುತ್ಕೊಂಡು ನೀನ್ ಈ ತರ ಮಾಡ್ತಾ ಇದೆ, ಈ ತರ ಕರೆಕ್ಟ್ ಅಲ್ಲ, ನನ್ಗೆ ಈ ತರ ಅನಿಸ್ತಾ ಇದೆ ಅಂತ ಮಾತಾಡ್ಬೋದಾಯ್ತು. ಇಲ್ಲ ಅಂದ್ರೆ ಜಗಳನ್ನೇ ಮಾಡ್ಬೋದಾಯ್ತು, ರಕ್ಷಿತಾ ಶೆಟ್ಟಿ ಹತ್ರ ಹಿಂಗ್ ಹಿಂಗ್ ಮಾಡ್ತಾ ಇದೆ, ನೀನ್ ಕರೆಕ್ಟ್ ಅಲ್ಲಮ್ಮ ಅದು ಇದು ಅಂತ. ಬಟ್ ಧ್ರುವಂತರ್ ಏನಪ್ಪಾ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಕುರಿತಾಗಿ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ. ಎಸ್ಪೆಷಲಿ ಅಶ್ವಿನಿ ಗೌಡ ಅವ್ರ ಹತ್ರ ಇವ್ರು ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾರೆ, ರಕ್ಷಿತಾ ಶೆಟ್ಟಿ ತುಂಬಾ ಅಂದ್ರೆ ತುಂಬಾ ಫೇಕ್ ಮುಖವಾಡ ಹಾಕೊಂಡು ಆಡ್ತಾ ಇದ್ದಾಳೆ, ಆ ಒಂದು ಮುಖವಾಡ ನಾನು ಕಳಿಸ್ತೀನಿ, ನಾನು ಟಾರ್ಗೆಟ್ ಮಾಡ್ತೀನಿ ಇನ್ಮೇಲೆ ರಕ್ಷಿತಾ ಶೆಟ್ಟಿಗೆ, ಆ ಒಂದು ಸಂದರ್ಭಕ್ಕೆ ವೆಯ್ಟ್ ಮಾಡ್ತಾ ಇದೀನಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಬೆಡ್ರೂಮ್ ನಲ್ಲಿ ಕುಳಿತುಕೊಂಡು ರಕ್ಷಿತಾ ಶೆಟ್ಟಿ ಏನು ಆ ಒಂದು ನೈಟ್ ನಲ್ಲಿ ಹೋಗಿ ಹೊರಗಡೆ ಕ್ಯಾಮ್ರಾಗಳ ಹತ್ರ ಮಾತಾಡ್ತಾ ಇದ್ರು, ಮಲ್ಲಮ್ಮನವ್ರು ಬಿಗ್ ಬಾಸ್ ಮನೆಯಿಂದ ಹೊರಟೋಗಿದ್ದಕ್ಕೆ ನಂಗೆ ನೋವಾಗ್ತಾ ಇದೆ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಏನು ಇವ್ರು ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು, ಸುದ್ದಿ ಅವರು, ಇವರೆಲ್ಲ ಏನಿದ್ದಾರೆ ಇವ್ರ ಹತ್ರ ಎಲ್ಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರೆ. ಅದೇನಪ್ಪಾ ಅಂದ್ರೆ ಆಕ್ಚುಲಿ ರಕ್ಷಿತಾ ಶೆಟ್ಟಿಗೆ ಕನ್ನಡ ಅನ್ನೋದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಸುಮ್ ಸುಮ್ನೆ ನಾಟಕ ಆಡ್ತಾ ಇದ್ದಾಳೆ, ಜನಗಳ ಮೆಚ್ಚುಗೆ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ, ಬಿಗ್ ಬಾಸ್ ಮನೆ ಅಂತ ಕಂಟೆಸ್ಟೆಂಟ್ ಗಳನ್ನು ಮೋಸ ಮಾಡ್ತಾ ಇದ್ದಾಳೆ. ಅಂಡ್ ನಾನು ತುಳುನಾಡಿನಿಂದ ಬಂದಿರೋದ್ರಿಂದ ನಂಗೆ ತುಳು ಚೆನ್ನಾಗಿ ಗೊತ್ತು, ರಕ್ಷಿತಾ ಶೆಟ್ಟಿ ಮಾತಾಡೋದು ತುಳು ಸಹ ರಾಂಗ್ ಆಗಿದೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಈ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರು ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ತಪ್ಪಿದ್ರೆ, ಇಲ್ಲ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ನಾಟಕ ಆಡ್ತಾ ಇದ್ರೆ ಡೈರೆಕ್ಟ್ ಆಗಿ ಹೋಗಿ ರಕ್ಷಿತಾ ಶೆಟ್ಟಿ ಹತ್ರನೇ ಮಾತಾಡ್ಬೇಕಾಯ್ತು. ಅದೇ ಬಿಟ್ಬಿಟ್ಟು ಹಿಂದೆಗಡೆ ಕುತ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಇನ್ನೊಬ್ಬ ಕಂಟೆಸ್ಟೆಂಟ್ ಬಗ್ಗೆ ತುಂಬಾ ನೆಗೆಟಿವ್ ಮಾಡೋದು ಅವರೇ ರಾಂಗ್ ಆಗ್ತಾ ಹೋಗ್ತಾರೆ. ಕೇವಲ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಅಲ್ಲ, ಎಲ್ಲೇ ಆಗ್ಲಿ ಬೇರೆ ವ್ಯಕ್ತಿಗಳು ಇಲ್ಲದೆ ಇದ್ದಾಗ ಅವ್ರ ಬಗ್ಗೆ ನಾವು ಹಿಂದೆಗಡೆ ಕುತ್ಕೊಂಡು ನೆಗೆಟಿವ್ ಮಾಡೋದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗುತ್ತೆ. ಕೇವಲ ಇಷ್ಟೇ ಅಲ್ಲ, ಇವರು ಧ್ರುವಂತ್ ಅವರು ಸೂರಜ್ ಅವ್ರ ಬಗ್ಗೆ ಸಹ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಎಸ್ಪೆಷಲಿ ಅಭಿ ಅವ್ರ ಹತ್ರ ಕುತ್ಕೊಂಡು ಸೂರಜ್ನ ಯಾವುದೇ ಕಾರಣಕ್ಕೂ ನಾವು ನಂಬಾರ್ದು, ಸೂರಜ್ ತುಂಬಾ ರಾಂಗ್ ಪರ್ಸನ್ ಅನ್ನೋ ತರ ಇವ್ರು ಮಾತಾಡ್ತಾ ಇದ್ರು. ಅಂಡ್ ಸೂರಜ್ ಮತ್ತೆ ಧ್ರುವಂತ್ ವಿಚಾರದಲ್ಲಿ ಏನ್ ನಡೀತು ಅಂತ ನಮ್ಗೆ ಕ್ಲಿಯರ್ ಆಗಿ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಕೇವಲ ಸೂರಜ್ ಅವರು ಧ್ರುವಂತ್ ಅವರು ಬಿಗ್ ಬಾಸ್ ಮನೆ ಇರೋದಕ್ಕೆ ಅನರ್ಹರು, ಧ್ರುವಂತ್ ಅವರು ಒಂದೊಂದ್ಸರಿ ಒಂದೊಂದ್ ತರ ಇರ್ತಾರೆ, ಮತ್ತೆ ಬೇಗ ಗಿವ್ ಅಪ್ ಮಾಡ್ತಾರೆ ಅಂತ ರೀಸನ್ ಕೊಟ್ಟು ಏನ್ ಮಸಿ ಬಡಿದ್ರು. ಸೊ ಆ ಒಂದು ರೀಸನ್ ಏನಾದ್ರು ಇವ್ರು ಧ್ರುವಂತ್ ಅವ್ರಿಗೆ ಸೂರಜ್ ಅವ್ರ ಮೇಲೆ ಕೋಪ ಬಂದಿರ್ಬೋದಾ, ಸೂರಜ್ ಅವ್ರ ಇಷ್ಟ ಆಗ್ತಾ ಇಲ್ವಾ? ಸೊ ಅದಕ್ಕೆ ಇವ್ರು ಹೋಗ್ಬಿಟ್ಟು ಅಭಿ ಅವ್ರ ಹತ್ರ ಈ ತರ ಸೂರಜ್ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಪರ್ಸನ್, ಯಾರನ್ನ ನಂಬಿದ್ರು ಸೂರಜ್ನ ನಂಬಾರ್ದು ಅನ್ನೋ ತರ ಮಾತಾಡ್ತಾ ಇದಾರ ಅಂತ ನಾವೇ ಗೆಸ್ ಮಾಡ್ಬೇಕಾಗುತ್ತೆ. ಬಟ್ ಅವ್ರು ಎಲ್ಲೇ ಆಗ್ಲಿ ಹೊರಗಡೆ ಬಂದು direct to direct man to man ಹೋಗ್ಬಿಟ್ಟು ನೀವ್ ಈ ತರ ತಪ್ಪು ಮಾಡ್ತಾ ಇದಾರೆ, ನೀವ್ ಈ ತರ ರಾಂಗ್ ಆಗಿರ ಅಂತ ಮಾತಾಡೋದು ಧೈರ್ಯ ಮಾಡ್ತಾ ಇಲ್ಲ. ಕೇವಲ ಹಿಂದೆ ಕುತ್ಕೊಂಡು ನೀತಿ ಪುರಾಣಗಳು ಹೇಳ್ತಾ ಇದಾರೆ. ಹಂಗೆ ಅವ್ರಂಗೆ ಇವ್ರಂಗೆ ನಾನ್ ಹಿಂಗೆ ನಾನ್ ಉತ್ತಮ ಪುರುಷ ಅನ್ನೋ ತರನೇ ಬಿಂಬೆ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ಧ್ರುವಂತರು ಅವರ ಒಂದು ವ್ಯಕ್ತಿತ್ವನ ಕಳೆದುಕೊಳ್ತಾ ಇದಾರೆ ಅಂತ ನನಗ್ ಅನಿಸ್ತಾ ಇದೆ. ಎಸ್ಪೆಷಲಿ ಈ ಒಂದು ವಿಚಾರದಲ್ಲಿ ಸೂರಜ್ ಮತ್ತು ಧ್ರುವಂತ್ ಅವ್ರ ವಿಚಾರದಲ್ಲಿ ಓಕೆ, ಒಬ್ರಿಗೊಬ್ರು ಏನು ಸೇಡಿದೆ, ಒಬ್ರಿಗೊಬ್ರ ಮೇಲೆ ಕೋಪ ಇದೆ, ಏನ್ ನಾಮಿನೇಷನ್ ವಿಚಾರದಲ್ಲಿ ಆಗಿರ್ಬೋದು, ಎಲಿಮಿನೇಷನ್ ವಿಚಾರದಲ್ಲಿ ಏನು ಒಬ್ರಿಗೊಬ್ರು ರೀಸನ್ ಕೊಟ್ರು ಅಂತ ನಾವು ಅನ್ಕೊಂಡ್ರು ಸಹ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವ್ರು ಪರ್ಸನಲ್ ಆಗಿ ಹೋಗಿ ಮಾತಾಡೋ ಅಷ್ಟು ರ್ಯಾಪ್ ಅವ್ರ ಜೊತೆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಸಹ ಧ್ರುವಂತ್ ಅವ್ರ ಹತ್ರ ಮಾತಾಡ್ತಾರೆ, ಧ್ರುವಂತ್ ಅವ್ರು ಸಹ ರಕ್ಷಿತಾ ಶೆಟ್ಟಿ ಹತ್ರ ಮಾತಾಡ್ತಾರೆ, ಕ್ಲೋಸ್ ಆಗಿದ್ದಾರೆ. ಸೊ ಆ ಕ್ಲೋಸ್ನೆಸ್ ನ ಇವರು ಅವ್ರು ಮಾಡ್ತಾ ಇರೋ ತಪ್ಪನ್ನ ಎತ್ತಿ ತೋರ್ಸಕ್ಕಾಗಿರ್ಬೋದು, ಮಾತಾಡಕ್ಕಾಗಿರ್ಬೋದು, ಡೈರೆಕ್ಟ್ ಆಗಿ ಯೂಸ್ ಮಾಡ್ಕೊಬೋದಾಯ್ತು, ಮ್ಯಾನ್ ಟು ಮ್ಯಾನ್ ಮಾತಾಡ್ಬೋದಾಯ್ತು. ಅದ್ ಬಿಟ್ಬಿಟ್ಟು ಫೇಕ್ ಮುಖವಾಡ ಹಾಕೊಂಡಿದ್ದಾರೆ, ಅದು ಮಾಡ್ತಾ ಇದಾರೆ, ಇದು ಮಾಡ್ತಾ ಇದಾರೆ ಅಂತ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಹೋಗಿ ಇವ್ರ ಬಗ್ಗೆ ನೆಗೆಟಿವಿಟಿ ತುಂಬೋದಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ನೆಗೆಟಿವ್ ಆಗಿ ಹಿಂದೆ ಕುತ್ಕೊಂಡು ಮಾತಾಡೋದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗುತ್ತೆ. ಸೊ ಈ ಒಂದು ವಿಚಾರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯನ್ನು ನಾವು ನೋಡ್ಕೊಂಡ್ರೆ ಅಶ್ವಿನಿ ಗೌಡ ಅವ್ರು ಸತತವಾಗಿ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಇದು ಸತ್ಯಕ್ಕೆ ನಿಲ್ಲೋ ತರ ನಮ್ಗೆ ಕಾಣಿಸ್ತಾ ಇಲ್ಲ. ಏನು ಮಸಿ ಬಡಿಯೋ ಒಂದು ಟಾಸ್ಕ್ ಇತ್ತು ಮೊನ್ನೆ, ಆ ಒಂದು ಟಾಸ್ಕ್ ನಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ನಮಗೆ ಇಪ್ಪತ್ತೈದು ವರ್ಷ ಬರೋಷ್ಟೊತ್ತಿಗೆ ನಾವ್ ಯಾರ ಹತ್ರನೂ ಅಷ್ಟು ಕ್ಲೋಸ್ ಆಗಿ ನಡ್ಕೊಂಡು ಹೋಗ್ತಾ ಇರ್ಲಿಲ್ಲ, ಯಾರ ಕೈಯನ್ನು ಹಿಡ್ಕೊಳ್ತಾ ಇರ್ಲಿಲ್ಲ, ಯಾರ ಹತ್ರನೂ ಮಾತಾಡ್ತಾ ಇರ್ಲಿಲ್ಲ. ಬಟ್ ನೀನ್ ಬಿಗ್ ಬಾಸ್ ಮನೆ ಒಳಗಡೆ ಸುಮ್ ಸುಮ್ನೆ ಹೋಗ್ಬಿಟ್ಟು ಮೇಲ್ ಕಂಟೆಸ್ಟೆಂಟ್ ಗಳ ಕೈ ಹಿಡ್ಕೊಂತೀಯ, ಸುಮ್ ಸುಮ್ನೆ ಅಣ್ಣ ಅನ್ನೋ ತರ ಅವ್ರ ಜೊತೆಲಿ ಇರ್ತೀಯ, ಸುಮ್ ಸುಮ್ನೆ ನಗ್ತೀಯ, ಸುಮ್ ಸುಮ್ನೆ ಮಾತಾಡ್ತೀಯ ಅಂತ ಹೇಳಿದ್ರು. ಇದು ನನ್ಗೆ ತುಂಬಾ ಅಂದ್ರೆ ತುಂಬಾ ಚೀಪ್ ಆಗಿರುವಂತಹ ಕಾಮೆಂಟ್ ಮಾಡಿದ್ರು ಅಶ್ವಿನಿ ಅವ್ರು ನನ್ಗ ಅಂತ ನನಗನ್ನಿಸ್ತು. ಇದ್ರ ಬಗ್ಗೆ ಮಾತಾಡೋದ್ ಬೇಡ ಆಯ್ತು, ಇದನ್ನ ನಾವೇ ಧ್ವನಿ ಎತ್ತಿ ಈ ತರ ಆಯ್ತು ಅಂತ ಹೇಳೋದ್ ಬೇಡ ಅಂತ ನಾನು ಅನ್ಕೊಂಡೆ. ಬಟ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರು ಮಾಡಿದ್ ತುಂಬಾ ಅಂತ ರಾಂಗ್ ಅಂತ ನನ್ಗೆ ಅನ್ಸ್ತು. ಅದಕ್ಕೋಸ್ಕರ ಅದನ್ನ ಮಾತಾಡ್ಲೇಬೇಕಂದ್ಬಿಟ್ಟು ಇವಾಗ ನೀವು ವಿಡಿಯೋ ಮಾಡ್ತಾ ಇದ್ದೀನಿ. ಅಶ್ವಿನಿ ಗೌಡ ಅವ್ರು ಅವ್ರನ್ನ ಅವ್ರು ಉಗುಳ್ಕೊಳ್ಳಿ, ನಾನು ಹಂಗಿದೀನಿ, ನಾನು ಹಿಂಗಿದೀನಿ, ನಾನು ಒಳ್ಳೆ ಪರ್ಸನ್ ಅಂತ ಹೇಳ್ಕೊಳ್ಳಿ, ತಪ್ಪಿಲ್ಲ. ಸೊ ಅವ್ರನ್ನ ಉಗುಳ್ಕೊಳ್ಳೋದಕ್ಕೋಸ್ಕರ ಬೇರೊಬ್ಬ ಕಂಟೆಸ್ಟೆಂಟ್ ಅಥವಾ ಬೇರೊಬ್ಬ ಪರ್ಸನ್ ನ ತುಂಬಾ ಡೌನ್ ಮಾಡಿ ಮಾತಾಡೋದಿದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗುತ್ತೆ. ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏನ್ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವ್ರ ಹತ್ರ ಆಗಿರ್ಬೋದು, ಧನುಷ್ ಅವ್ರ ಹತ್ರ ಆಗಿರ್ಬೋದು, ಇವ್ರು ಸಣ್ಣ ಹೋಗ್ಬಿಟ್ಟು ಮಾಮೂಲಿ ಫ್ರೆಂಡ್ಲಿ ವೇಲಿಲ್ಲ ಅಣ್ಣನ ತರ ಹೋಗ್ಬಿಟ್ಟು ಕೈ ಹಿಡ್ಕೋತಾರೆ, ಮಾತಾಡ್ತಾ ಇರ್ತಾರೆ. ಸೊ ಇದು ಸಹ ಪ್ರಾಬ್ಲಮ್ ಅಂತೆ. ಇವರೊಂದು ಕ್ಯಾರೆಕ್ಟರ್ನೇ ಡಿಫೈನ್ ಮಾಡೋ ತರ ಮಾತಾಡ್ತಾ ಇದಾರೆ ಅಶ್ವಿನಿ ಅವ್ರು ಈ ಒಂದು ವಿಚಾರದಲ್ಲಿ. ಸೊ ಈ ಒಂದು ವಿಚಾರ ಯಾರೆಲ್ಲ ಗಮನಿಸಿದ್ರಿ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ಈ ಒಂದು ವಿಚಾರ, ಈ ಒಂದು ಟಾಪಿಕ್ ಅಶ್ವಿನಿ ಗೌಡ ಮಾತಾಡಿದಾಗ ತುಂಬಾ ಅಂದ್ರೆ ತುಂಬಾ ರಾಂಗ್ ಅಶ್ವಿನಿ ಗೌಡ ಅಂತ ನನಗನ್ನಿಸ್ತು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಮನಸ್ಸಲ್ಲಿ ಏನು ರಕ್ಷಿತಾ ಶೆಟ್ಟಿ ಇದ್ರೆ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಗ್ರಡ್ಜ್ ಇದೆ, ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದಾರೆ ರಕ್ಷಿತಾ ಶೆಟ್ಟಿನ ಅಂತ ನನಗನ್ನಿಸ್ತಾ ಇದೆ. ಅಲ್ಲಿ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯಾರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ ಮಸಿ ಬಳಿಬೇಕಾಯ್ತು. ಆ ಒಂದು ಇದ್ರಲ್ಲಿ ಕರೆಕ್ಟ್ ಆದಂತ ರೀಸನ್ ಕೊಟ್ಟು ಮಸಿ ಬೆಳಬೇಕಾಯ್ತು. ರಕ್ಷಿತಾ ಶೆಟ್ಟಿ ಸಹ ಅಶ್ವಿನಿ ಬಡ್ದಿದ್ರು. ಸೊ ಅಶ್ವಿನಿ ಅವ್ರು ಹೋಗಿ ರಕ್ಷಿತಾ ಶೆಟ್ಟಿ ಬಳಿದ್ರೆ ತಪ್ಪಿಲ್ಲ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಅಶ್ವಿನಿ ಗೌಡ ಬೇರೆ ಏನಾರ ರೀಸನ್ ಹೇಳಿ ಬೇಕಾದ್ರೆ ಮಸಿ ಬಳಿಬೋದಾಯ್ತು. ಬಟ್ ಅದು ಬಿಟ್ಬಿಟ್ಟು ನೀನ್ ನಡ್ಕೊಳ್ತಾ ಇರೋ ರೀತಿನೇ ಸರಿ ಇಲ್ಲ, ನಾವು ನಿನ್ ಮೇಲೆ ಏಜ್ ಅಲ್ಲಿ ಇದ್ದಾಗ ಈ ತರ ಎಲ್ಲ ನಡ್ಕೊಳ್ತಾ ಇರ್ಲಿಲ್ಲ, ನೀನ್ ಹೋಗ್ಬಿಟ್ಟು ಸುಮ್ ಸುಮ್ನೆ ಯಾರನ್ನೇನೋ ಮುಟ್ಟಿ ಮಾತಾಡ್ತೀಯ, ಕೈ ಇಟ್ಕೊಳ್ತೀಯ ಅಂತ ಮಾತಾಡೋದು ತುಂಬಾ ರಾಂಗ್ ಆಗಿದೆ. ಅಲ್ಲಿ ಆಕ್ಚುಲಿ ವಿಚಾರದ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿ ಮಾತಾಡ್ತಾರೆ ಅಂತ ನಾನ್ ಅನ್ಕೊಂಡೆ, ಬಟ್ ಯಾರು ಮಾತಾಡ್ಲಿಲ್ಲ. ಅಂಡ್ ಕಿಚ್ಚನ ಪಂಚಾಯತಿಯಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಗಿಲ್ಲಿ ಮತ್ತೆ ಧನುಷ್ ಅವರು ಸಹ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಲ್ಲಿ ಆಕ್ಚುಲಿ ನಟರಿಗೆ ಅಥವಾ ಕಲಾವಿದರಿಗೆ ಯಾರಿಗೂ ರಕ್ಷಿತಾ ಶೆಟ್ಟಿ ಕಾಲ್ ತೋರಿಸಿಲ್ಲ ಅಂತ.
ಆದ್ರೂ ಸಹ ಸುಮ್ ಸುಮ್ನೆ ಅವ್ರನ್ನ ಡಿಫ್ರೇಮ್ ಮಾಡ್ಬಿಟ್ಟು ಇವ್ರು ನೆಗೆಟಿವ್ ಆಗಿ ತೋರ್ಸೋಣ ಅನ್ನೋ ತರ ಸುಮ್ನೆ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಕಾಲಲ್ಲಿ ಹೀಗೆ ತೋರಿಸಿದ್ರು, ಹಂಗೆ ಮಾಡಿದ್ರು ಅಂದ್ಬಿಟ್ಟು ಸುಮ್ ಸುಮ್ನೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಎಸ್ಪೆಷಲಿ ಈ ಮಾತಂತೂ ತುಂಬಾ ಅಂದ್ರೆ ತುಂಬಾ ರಾಂಗ್ ಅಂತ ನನಗನ್ಸ್ತು. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನೋ ಅನ್ನೋದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.